ಅಧಿಕಾರಿಗಳ ಮುಖಾಂತರ, ಎಸಿಗಳ ಮುಖಾಂತರ ನಾವು ಡಿಕ್ಲರೇಷನ್ ತಗೊಂಡು ಪತ್ರಿಕೆಯನ್ನು ಪ್ರಾರಂಭ ಮಾಡಿರ್ತೀವಿ. ಒಂದು RNI ಇಂದ ಸರ್ಟಿಫಿಕೇಟ್ ತಗೊಂಡು ಪತ್ರಿಕೆ ಪ್ರಾರಂಭ ಮಾಡ್ತೀವಿ. ನಂತರ ಅದು 1 ವರ್ಷ 2 ವರ್ಷ ಬೇಕು ಮಾಧ್ಯಮ ಪಟ್ಟಿಯಲ್ಲಿ ಸೇರ್ಲಿಕ್ಕೆ. ಅಲ್ಲಿವರೆಗೂ ಪತ್ರಿಕೆ ನಡೆಸ್ಕೊಂಡು ಬರ್ತಾ ಇರ್ತಾರೆ. ವಾರ ಪತ್ರಿಕೆ ಇರ್ಬೋದು, ಮಾಸ ಪತ್ರಿಕೆ ಇರ್ತಕ್ಕಂಥವ್ರು. ಇವರು ಏನು ದಿನಪತ್ರಿಕೆ ಮಾಡ್ಕೊಂಡವರು, ರಾಜ್ಯ ಮಟ್ಟದಲ್ಲಿ ಇರ್ತಕ್ಕಂಥವ್ರು, ನಾವೇ ಪತ್ರಕರ್ತರು, ಬೇರೆಯವರಲ್ಲ, ಬೇರೆಯವರೆಲ್ಲ ನಕಲಿ ಪತ್ರಕರ್ತರು. ಈ ತರ ಮಾನ್ಯ ನಮ್ಮ ಏನು ರಕ್ಷಣಾಧಿಕಾರಿಗಳಿಗೆ ಹೋಗಿ ಕೂಡ ಕೊಡ್ತಾರೆ ನಕಲಿ ಪತ್ರಕರ್ತರು ಅಂತ.
ಅವನೊಂದಿಗೆ ಕೈ ಜೋಡಿಸೋರು
ಈತ ಮಾತ್ರ ಸಾಚ ಅಸಲಿ, ಬೇರೆಯವರು ಅಲ್ಲ, ಮಾಸ ಪತ್ರಿಕೆಯವರಲ್ಲ, ವಾರ ಪತ್ರಿಕೆಯವರಲ್ಲ, ಪಾಕ್ಷಿಕ ಪತ್ರಿಕೆಯವರು ಕೂಡ ಅಲ್ಲ. ಈತ ಒಬ್ಬನೇ ಅಸಲಿ ಪತ್ರಕರ್ತ. ಅಸಲಿ ಪತ್ರಕರ್ತರ ಹೆಸರಲ್ಲಿ ಮಾಡ್ತಕ್ಕಂಥ ಭ್ರಷ್ಟಾಚಾರ ಈಗ ಪತ್ರಿಕೆಯಲ್ಲೂ ಕೂಡ ಬಂದಿದೆ, ಗೊತ್ತಿದೆ ಅವರವ್ರ ಹಣೆ ಬರ, ಯಾರ್ಯಾರು ಈ ಸಮಾಜಕ್ಕೆ ಮೋಸ ಮಾಡ್ತಾ ಇದ್ದಾರೆ, ನೊಂದವ್ರಿಗೆ ಮೋಸ ಮಾಡ್ತಾ ಇದ್ದಾರೆ ಅನ್ನೋದು ಗೊತ್ತಿದೆ. ನಾವು ಕೇಳ್ಕೊಳ್ಳೋದಿಷ್ಟೇ, ಇದು ಸರ್ಕಾರದ ಆಸ್ತಿ, ಎಲ್ಲಾ ಪತ್ರಕರ್ತರಿಗೂ ಕೂಡ ಈ ಆಸ್ತಿ ಸಲ್ಲಬೇಕು. ಈಗ ನಮ್ಮ ಸ್ನೇಹಿತರು ಕೂಡ ಪತ್ರಿಕಾಗೋಷ್ಠಿಗೆ ಬಂದಾಗ ದಬ್ಬತಕ್ಕಂಥದ್ದು ತಪ್ಪು. ಈತ ಯಾರು ಕೇಳಕ್ಕೆ? ಆತನ ಒಬ್ಬ ಪತ್ರಕರ್ತ, ರಾಜ್ಯ ಮಟ್ಟದ ಪತ್ರಿಕೆ ಇರ್ತಕ್ಕಂಥದ್ದು, ರಾಜ್ಯ ಮಟ್ಟದ ಸುದ್ದಿವಾಹಿನಿ ಅದು. ಆತ press ಮೀಟಿಂಗ್ ಬಂದ್ರೆ ಈತನ ತಳ್ತಕ್ಕಂಥದ್ದು ತಪ್ಪು. ಈತನ ಮೇಲೆ ದೂರು ದಾಖಲಾಗಬೇಕು, ನಮಗೆ ನ್ಯಾಯ ಕೊಡಿಸ್ಬೇಕು. ಎಲ್ಲಾ ಪತ್ರಕರ್ತರಿಗೂ ಕೂಡ ಇದು ಸಲ್ಲಬೇಕು. ಇಲ್ಲಿ ಏನು ತಾರತಮ್ಯ ವ್ಯವಸ್ಥೆ ಇದೆಯಲ್ಲ, ಅದು ಹೋಗ್ಲಾಡ್ಬೇಕು. ಹಿಂದೆ ಬ್ರಿಟಿಷರ ಕಾಲದಲ್ಲಿ ಈ ಸಮಾಜದಲ್ಲಿ ಇರ್ತಕ್ಕಂಥದ್ದು ಒಂದು ಮೇಲ್ವರ್ಗ ಕೆಳವರ್ಗ ಅಂತಿತ್ತು. ಅದೇ ರೀತಿ ಕೂಡ ಇವ್ರು ಏನ್ ಮಾಡ್ತಾರೆ, ಅವರು ಮಾತ್ರ ಇಲ್ಲಿ ಪತ್ರಕರ್ತರು. ಯಾರಾದ್ರೂ ಹೊಸಬ್ರು DC ಆಫೀಸಿಗೆ ಅಪ್ಲಿಕೇಶನ್ ಹಾಕಿದ್ರೆ ಅದನ್ನ ಇವರೇ ಹೋಗ್ತಾರೆ ಪೊಲೀಸ್ ಸ್ಟೇಷನ್ಗೆ, ಅವನು ಸರಿ ಇಲ್ಲ ಅಂತಾರೆ. ಇವ್ರಿಗೆ ಏನ್ ನೈತಿಕತೆ ಇದೆ? ಹೊಸಬ ಪತ್ರಕರ್ತನಾಗಿ ಬರ್ಲಿಕ್ಕೆ ತಡೆ ಹಿಡಿತಕ್ಕಂಥದ್ದು ಇವ್ರಿಗೆ ಏನ್ ನೈತಿಕತೆ ಇದೆ? ಇವ್ರು ಯಾರು? ಪ್ರತಿಯೊಬ್ಬರು ಕೂಡ ತಮ್ಮದೇ ಆದ ಹಕ್ಕನ್ನು ಈ ಸಮಾಜದಲ್ಲಿ ಹುಟ್ಟಿರ್ತಕ್ಕಂಥ ಹಕ್ಕುಗಳನ್ನು ಹೊಂದಲೇಬೇಕು. ಅವನು ಮಾಧ್ಯಮ ಲೋಕಕ್ಕೆ ಹೊಸದಾಗಿ ಪಾದಾರ್ಪಣೆ ಮಾಡ್ತಾ ಇದ್ದಾನೆ. ಮೊದಲು ಪ್ರಿಂಟ್ ಮೀಡಿಯಾ ಇತ್ತು, ಇವತ್ತು ಎಲೆಕ್ಟ್ರಾನಿಕ್ ಮೀಡಿಯಾ ಇದೆ. ಬ್ಲಾಗ್ ಮಾಡ್ತಾನೆ, ಯೂಟ್ಯೂಬ್ ಮಾಡ್ತಾನೆ, ಫೇಸ್ಬುಕ್ಕಲ್ಲಿ, ವಾಟ್ಸಪ್ಪಲ್ಲಿ ನಾನಾ ಥರದ ಸುದ್ದಿಗಳನ್ನು ತಕ್ಷಣಕ್ಕೆ ಕೊಡ್ತಕ್ಕಂಥ ವ್ಯವಸ್ಥೆಯನ್ನು ಇವತ್ತು ಹೊಸ ಜನ್ರೇಷನ್ ಮಾಡ್ತಾ ಇದೆ. ಆದರೆ ಅವ್ರು ಯಾರು ಇವರಿಗೆ ಪತ್ರಕರ್ತರಲ್ಲ. ಈತ ಮಾತ್ರ ಒಬ್ಬನೇನ ಪತ್ರಕರ್ತ. ಆತ ಯೋಚನೆ ಮಾಡಬೇಕು, ತಾನು ಮಾಡ್ತಕ್ಕಂಥ ಸಮಾಜಕ್ಕೆ ಎಷ್ಟು ದ್ರೋಹ ಮಾಡ್ತಾ ಇದ್ದೀವಿ, ನಮ್ಮ ನಮ್ಮ ಸ್ಥಿತಿ ಏನಿದೆ ಅಂತ ಯೋಚನೆ ಮಾಡಿ ಬೇರೆಯವ್ರಿಗೆ ಹೇಳ್ಬೇಕು. ಆದ್ರೆ ಇಲ್ಲಿ ಬರ್ತಕ್ಕಂಥವ್ರಿಗೆ ಏನು ವಾಪಸ್ ಕಳಿಸ್ತಕ್ಕಂಥದ್ದು, ನಕಲಿ ಅಂತ ಹೇಳ್ತಕ್ಕಂಥದ್ದು ಇದೆಯಲ್ಲ, ಅದು ಹೋಗ್ಲಾಡ್ಬೇಕನ್ನೋದು ನಮ್ದು. ಮತ್ತೆ ಇದು ನ್ಯಾಯ ಸಿಗೋವರೆಗೂ ನಾವು ಹೋರಾಟ ಮಾಡ್ತೀವಿ, ನಾವೇನು ಬಿಡೋದಿಲ್ಲ. ಕಾನೂನಾತ್ಮಕವಾಗಿರ್ಬೋದು, ಇಲ್ಲ ಈ ಹೋರಾಟ ಮುಖಾಂತರ ಆದರೂ ನಾವು ನ್ಯಾಯ ಪಡ್ಕೊಳ್ಳಿಕ್ಕೆ ಮುಂದಿದ್ದೀವಿ ಸರ್.
ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ಉಳಿಸಿ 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 ಉಳಿಸಿ, ಬಂಧಿಸಿ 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 ಬಂಧಿಸಿ.
ಬೇಕೇ ಬೇಕು.
ನ್ಯಾಯ ಬೇಕು.
ಇದೇ ಸಂದರ್ಭದಲ್ಲಿ ನಮ್ಮ ಸಂಪಾದಕರ ಮತ್ತು ವಕೀಲರಾದ ಷಡಾಕ್ಷರಿ ಅವರು ಈ ಸಂದರ್ಭದಲ್ಲಿ ಒಂದು ನಾಲ್ಕು ಮಾತು ಆಡ್ಬೇಕಂತ ಕರೆದಿದ್ವಿ.
ಶಿವಮೊಗ್ಗದಲ್ಲಿ 2008-9ರಲ್ಲಿ press ಟ್ರಸ್ಟ್ ಅಂತ ಒಂದು ಸಂಸ್ಥೆ ಮಾಡ್ಕೊಂಡ್ರು. ಆ ಸಂಸ್ಥೆ ಉದ್ದೇಶ ಇದ್ದಿದ್ದು ಎಲ್ಲಾ ಪತ್ರಕರ್ತರಿಗೂ ಅನುಕೂಲ ಆಗಬೇಕು, ಎಲ್ಲರಿಗೂ ಒಂದಿಷ್ಟು ಮಾರ್ಗದರ್ಶನ ತರಬೇತಿಗಳು ಕೊಡಬೇಕು ಅಂತೇಳಿ ಆಯ್ತು. ಆದ್ರೆ ಇವತ್ತವರೆಗೂ ಅದು ಯಾವುದೂ ಕೆಲಸ ಟ್ರಸ್ಟಿಂದ ಆಗಲಿಲ್ಲ. ಟ್ರಸ್ಟಲ್ಲಿ ಏನು press ಮೀಟ್ ಮಾಡ್ತಾರೆ, ಆ ದುಡ್ಡು ಇಸ್ಕೊಂಡು ಅವರು 10 ಜನ ಬಳಸ್ಕೊಳ್ತಾರೆ. ಅದು ಬಿಟ್ರೆ ಹೊಸಬ್ರು ಬಂದವರಿಗೆ ಬರಕ್ ಬಿಡಲ್ಲ, ಕ್ಷೇತ್ರದಲ್ಲಿ ಬೆಳೆಯಕ್ ಬಿಡಲ್ಲ. ನಿನ್ನೆ ನಮ್ಮ ಭಾರದ್ವಾಜ್ ಬಂದಿದ್ದಾನೆ, ಅವನಿಗೆ ನೀನು ಒಳಗೆ ಬರಬೇಡ, ಇಲ್ಲಿ press ಮೀಟಿಗೆ ಬರಬೇಡ ಅಂತ ಹೊರಗೆ ಕಳಿಸ್ತಾರೆ. ಈ ತರ ಪ್ರವೃತ್ತಿ ನಡೀತಾ ಇದೆ. ಹಾಗಾಗಿ ಇಡೀ ಟ್ರಸ್ಟ್ ಅನ್ನ, ಈ ಕಟ್ಟಡ ಏನಿದೆ ಅದು ಅಷ್ಟು ಸರ್ಕಾರಿ ಜಾಗ, ಸರ್ಕಾರದ ಅನುದಾನದಿಂದ ಬಳಸ್ಕೊಂಡು ಕಟ್ಟಿರೋದು. ಜಿಲ್ಲಾಡಳಿತ ವಹಿಸ್ಕೊಳ್ಬೇಕು. ಜಿಲ್ಲಾಡಳಿತನೇ ಇದಕ್ಕೆ ಆಡಳಿತಾಧಿಕಾರಿ ನೇಮಕ ಮಾಡಿ ಪತ್ರಿಕಾಗೋಷ್ಠಿ ನಡೆಯುವಂತ ಅವಕಾಶ ಮಾಡ್ಕೊಳ್ಬೇಕು ಅಂತೇಳಿ ಎಲ್ಲ ಪತ್ರಕರ್ತರಿಗೂ ಅನುಕೂಲ ಆಗಬೇಕು, ಆ ನಿಟ್ಟಿನಲ್ಲಿ ಕೆಲಸಗಳಾಗಬೇಕು ಅಂತೇಳಿ ಇವತ್ತು ಹೋರಾಟ ಮಾಡ್ತಾ ಇದ್ದೀವಿ. ಪತ್ರಿಕಾ ಭವನಕ್ಕೆ ಸರ್ಕಾರದಿಂದ ಆಡಳಿತಾಧಿಕಾರಿ ನೇಮಕ ಮಾಡಿ ನಡೆಸಬೇಕು ಅಂತೇಳಿ ಒತ್ತಾಯ ಮಾಡ್ತಾ ಇವತ್ತು ಪ್ರತಿಭಟನೆ ನಡೆಸ್ತಾ ಇದ್ದೀವಿ. ನ್ಯಾಯ ಸಿಗೋವರೆಗೂ ಪ್ರತಿಭಟನೆ ಮುಂದುವರಿಸ್ತೀವಿ ಅಂತ.
ಮತ್ತೊಬ್ಬರು ಪತ್ರಕರ್ತರು ಅಗ್ನಿಯುಗ ಸಂಪಾದಕರು ಶಿವನ್ ನಾಲ್ಕು.
ಪ್ರತಿಭಟನೆ ಮಾಡೋ ಸಂದರ್ಭದಲ್ಲಿ ಈತ ಯಾರು ಪತ್ರಕರ್ತ ಅಂತ ಹೇಳ್ಕೊಂಡು ಸುಮಾರು ವರ್ಷದಿಂದ ತನ್ನದೇ ಆದ ಒಂದು ಕಾನ್ಫಿಡೆನ್ಸ್ ನನ್ನ ಬಾಯಲ್ಲಿ ಬಂದಂತ ಮಾತುಗಳು ತಾವೆಲ್ಲ ಕೇಳಿದ್ರಿ. ನಾವು ಅದಕ್ಕೆ ಕ್ಷಮೆ ಕೇಳೋವರೆಗೂ ಈ ಜಾಗ ಬಿಟ್ಟು ಅಲ್ಲಾಡಲ್ಲ. ಮತ್ತೆ ನಾವೇನ್ ಇವತ್ತು ಮಾಡ್ಬೇಕು ಅಂತ ಬಂದಿದ್ವಿ, ಪತ್ರಿಕಾ ಭವನದ ಸರ್ಕಾರ ಸಿಬ್ಬಂದಿ ಸೇರಿಸ್ಬೇಕು ಅಂತ, ಅದು ಮುಗಿಯೋವರೆಗೂ ಕೂಡ ನಾವು ಇಲ್ಲಿಂದ ಮತ್ತೆ ಕ್ಷಮೆ ಕೇಳಬೇಕು ಅಂತ ಬಂದಿದ್ವಿ. ಆ ರೀತಿ ಮಾತಾಡಿ ಬಂಧಿಸ್ಬೇಕು. ಆ ಎರಡು ಆಗೋ ತನಕ ನಾವು ಇಲ್ಲಿಂದ ಎದ್ದು ಹೋಗಲ್ಲ. ಇವತ್ತು ಹೋರಾಟ ಇಲ್ಲೇ ಅಲ್ಲ, ಇನ್ನೂ ಇನ್ನು ದೊಡ್ಡ ಮಟ್ಟಕ್ಕೆ ಹೋಗುತ್ತೆ. ಕೆಲವೇ ದಿನಗಳಲ್ಲಿ ಇಲ್ಲಿಗೆಲ್ಲ ದೊಡ್ಡ ದೊಡ್ಡ ಅಧ್ಯಕ್ಷರು ಮೇಲಿಂದೆಲ್ಲ ಬರ್ತಾರೆ. ರಾಜ್ಯ ಮಟ್ಟದಿಂದ ಇಲ್ಲಿಗೆ ಲಗ್ಗೆ ಹಾಕುವಂತ ಎಲ್ಲ ನಡೀತಾ ಇದೆ. ಸದ್ಯದಲ್ಲೇ ಅದನ್ನ ಮಾಡ್ತೀವಿ.
ಭಾರದ್ವಾಜ್ ಅಂತ ಹೇಳ್ಬಿಟ್ಟು ಈ ದಿನ.com ಸುದ್ದಿ ಸಂಸ್ಥೆಯಲ್ಲಿ ಶಿವಮೊಗ್ಗ ಜಿಲ್ಲಾ ಪ್ರತಿನಿಧಿಯಾಗಿ ಕಾರ್ಯನಿರ್ವಹಿಸ್ತಿದ್ದೇನೆ.
ಜೋರಾಗಿ ಮಾತಾಡಿ.
ನಿನ್ನೆ ದಿವಸ ಒಂದು ಅಹಿಂದ ಸಂಘಟನೆ ವತಿಯಿಂದ ಒಂದು ಪತ್ರಿಕಾಗೋಷ್ಠಿ ಹಮ್ಮಿಕೊಂಡಿದ್ದರು. ಈ ಸಂದರ್ಭದಲ್ಲಿ ನಾನು ಪತ್ರಿಕಾ ಭವನಕ್ಕೆ ಅವರು ನಮಗೆ ಒಂದು ಸುದ್ದಿ ಮಾಡಿಕೊಡ್ಬೇಕು ಅಂತ ಕೇಳ್ಕೊಂಡಿದ್ದಕ್ಕೆ ನಾನು ಪತ್ರಿಕಾ ಭವನಕ್ಕೆ ಬಂದೆ. ಈ ಸಂದರ್ಭದಲ್ಲಿ ಪ್ರಸನ್ನ ಅವರು ನನಗೆ ಈ ಒಂದು ಪತ್ರಿಕಾ ಭವನದೊಳಗೆ ನೀವು ಸುದ್ದಿ ಮಾಡ್ಬೇಕು ಬರಬೇಕು ಅಂತಂದರೆ ನೀನು ನಾಗರಾಜ್ ನೇರ್ಗಿ ಅವರ ಪರ್ಮಿಷನ್ ತೊಗೊಂಡು ಬರಬೇಕು, ಇಲ್ಲವಾದರೆ ಬರಬಾರ್ದು ಅನ್ನೋ ಒಂದು ಮಾತನ್ನು ಹೇಳಿದರು. ಇದು ಸರ್ಕಾರಿ ಜಾಗ ಆಗಿದ್ದರೂ ಕೂಡ ಎಲ್ಲರಿಗೂ ಅನುಕೂಲ ಆಗಬೇಕು, ಆದರೆ ಯಾಕೆ ಈ ಥರ ತಾರತಮ್ಯ ಮಾಡ್ತಿದ್ದಾರೆ ಅನ್ನೋದು ಅರ್ಥ ಆಗಿಲ್ಲ. ನನಗೆ ಮಾನಸಿಕವಾಗಿ ತುಂಬ ನೋವಾಯಿತು. ಎಲ್ಲ ಪತ್ರಿಕೋದ್ಯಮರು ಮತ್ತು ಸಾರ್ವಜನಿಕರ ಮುಂದೆ ನನಗೆ ಅವಮಾನ ಮಾಡಿದರು. ಒಬ್ಬ ರಾಜ್ಯ ಮಟ್ಟದ ಸುದ್ದಿವಾಹಿನಿ ಸಂಸ್ಥೆಯ ಜಿಲ್ಲಾ ಸಂಯೋಜಕರಿಗೆ ಈ ರೀತಿ ಅವಮಾನ ಮಾಡಿರೋದು ನನಗೆ ತುಂಬ ನೋವಾಗಿದೆ.
ಅದರಿಂದ ನಾನು ಇವತ್ತು ಈ ಒಂದು ಪ್ರತಿಭಟನೆಗೆ ದೂರು ಕೊಟ್ಟಿದ್ದೀನಿ.
ನೀವು ದೂರು ಕೊಟ್ಟಿದ್ದೀರಾ? ಈ ಎಲ್ಲಿ
ಜಯನಗರ ಠಾಣೆಯಲ್ಲಿ.
ಎಲ್ಲಿ ದೂರು ಕೊಟ್ಟಿದ್ದೀರಿ?
ಜಯನಗರ ಸ್ಟೇಷನಲ್ಲಿ ಇದಕ್ಕೆ ಸಂಬಂಧ ದೂರು ಕೊಟ್ಟಿದ್ದೀನಿ.
ಪೊಲೀಸ್ನವ್ರು ಏನಂತ ಹೇಳಿದ್ರು ನಿಮಗೆ?
ಪೊಲೀಸ್ನವರು ಅದರ ಸಂಬಂಧ ನಮಗೆ ಮಾಹಿತಿ ಕೊಡ್ತೀನಿ ಅಂತ ಹೇಳಿದರು.
FIR ಆಗಿದೆಯಾ?
ಆ ವಿಚಾರವಾಗಿ ಏನೋ ಕರ್ಸಿ ಮಾತಾಡೋದು ಈ ಥರದ್ದು ಏನಾದ್ರು ಕ್ರಮ ಆಯ್ತಾ?
ಅಲ್ಲ, ಅದಕ್ಕೆ FIR ಆಯ್ತಾ ನೀವು ದೂರು ಕೊಟ್ಟಿದ್ದಕ್ಕೆ?
ಹೇಳ್ತೀನಿ ಅಂದಿದ್ದಾರೆ ಸರ್, ನಿನ್ನೆ ಸಾಯಂಕಾಲ ಕೊಟ್ಟಿರೋದು.